ತುಲ್ಯ ನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಾ ಸ್ಥಿರಮತಿರ್ಭಕ್ತಿಮಾನ್ ಮೇ ಪ್ರಿಯೋ ನರಃ. ತುಲ್ಯ ಸಮಾನನು, ನಿಂದ ನಿಂದೆ, ಸ್ತುತಿ ಸ್ತುತಿಗಳಲ್ಲಿ, ಮೌನಿ ಮೌನವಾಗಿರುವನು, ಸಂತುಷ್ಟ ತೃಪ್ತನು, ಏನ ಕೇನಚಿತ್ ಯಾವುದರಿಂದಲೂ, ಅನಿಕೇತ ನಿವಾಸವಿಲ್ಲದವನು, ಸ್ಥಿರ ದೃಢವಾದ ಮತಿ ನಿರ್ಧಾರವುಳ್ಳವನು, ಭಕ್ತಿಮಾನ್ ಭಕ್ತಿ ನಿರತನು, ಮೇ ನನಗೆ, ಪ್ರಿಯ ಪ್ರಿಯನಾದ, ನರ ಮನುಷ್ಯನು. ಭಗವದ್ಗೀತೆಯ ಭಕ್ತಿಯೋಗದ ಹನ್ನೆರಡನೇ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನ ಮಾಡ್ತಾ ಇದ್ದಾನೆ. ಭಕ್ತರ ಲಕ್ಷಣಗಳು ಯಾವ ರೀತಿ ಇರ್ತಾವ ಅನ್ನೋದನ್ನ ಹೇಳ್ತಾ ಒಂಬ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಬಹಳ ಸುಂದರವಾದಂತಹ ಅರ್ಜುನನ ಮನಸ್ಸಿನಲ್ಲಿರುವಂತಹ ಕಲ್ಮಶಗಳನ್ನ, ಸಂಶಯಗಳನ್ನ, ದುಃಖಗಳನ್ನ, ದ್ವಂದ್ವಗಳನ್ನ ದೂರ ಮಾಡೋ ಸಹಾಯಾರ್ಥವಾಗಿ ಪರಮಾತ್ಮ ಒಂದು ಸ್ಪಷ್ಟವಾದಂಥ ಉದಾಹರಣೆಯನ್ನ ಕೊಡ್ತಾ ಇದ್ದಾನೆ. ಅರ್ಜುನ ನನ್ನ ಭಕ್ತನು, ತನ್ನ ಸ್ತುತಿ ನಿಂದೆಗಳನ್ನು ಸಮನಾಗಿ ಕಾಣತಕ್ಕವನು, ಮೌನಿಯು, ಮಿತಭಾಷೆಯು, ಯಾವುದು ಶರೀರ ರಕ್ಷಣೆಗೆ ದೊರಕುವುದು ಅಷ್ಟರಲ್ಲಿ ತೃಪ್ತಿ ಪಡುವನು. ಅಂದ್ರೆ ಭಗವಂತನಲ್ಲಿ ದೃಢವಾದ ನಂಬಿಕೆ ಉಳ್ಳವನು ಆದ ಭಕ್ತನು ನನಗೆ ಪ್ರಿಯ. ಜೋ ನಿಂದತೆ ನೇಘೆ ಸ್ತುತಿನ ಶ್ಲಾಘೆ ಆಕಾಶ ನಲಗೆ ಲೇಪು ಜೈಸ. ಆಕಾಶಕ್ಕೆ ಯಾವುದರ ಲೇಪು ಹತ್ತದಂತೆ ಯಾವನು ಎರಡನೆಯವರನ್ನು ನಿಂದೆಯನ್ನು ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲವೋ ಮತ್ತು ಹೊಗಳಿಕೆಗೆ ಉಬ್ಬುವುದಿಲ್ಲವೋ ಅವನು ಯಾವಾಗಲೂ ಸಂತುಷ್ಟನಾಗಿರುತ್ತಾನೆ. ಜೈಸಿ ನಿಂದೆಯಾಣಿ ಸ್ತುತಿ ಮಾನು ಕರುಣಿ ಏಕಿ ಪಾಂತಿ ವಿಚರೇ ಪ್ರಾಣವೃತ್ತಿ ಜನೀವನಿ. ಅಂದ್ರೆ ಯಾವನು ನಿಂದಾಸ್ತುತಿಗಳನ್ನು ಒಂದೇ ಸನ ಸ್ಥಾನದಲ್ಲಿ ಇರಿಸಿ ಜಗತ್ತಿನ ಒಂದು ತಾನು ಇರುವಿಕೆಯನ್ನು ಶಾಂತ ಸ್ವರೂಪದಲ್ಲಿ ಇರುತ್ತಾನೆ, ಅವನಿಗೆ ನಿಂದಾ ಮತ್ತು ಸ್ತುತಿಗಳನ್ನು ಸಮಾನ ದೃಷ್ಟಿಯಲ್ಲಿ ಕಾಣುತ್ತಾನೆ ಅವನು. ಸಾಚ ಲಟಿಕೆ ಧೋನಿ ಬೋಲು ನ ಬೋಲೋ ಜಾಲಿ ಮೌನಿ ಜೋ ಭೋಗಿತಾಂ ಉನ್ಮನಿ ಅರಾಯಣ. ಯಾವನು ಕರೆ ಸುಳ್ಳುಗಳನ್ನು ಆಡಿದರೂ ಮಾತನಾಡದಂತೆ ಉನ್ಮನಿ ಅವಸ್ಥೆಯಲ್ಲಿದ್ದು ಎಲ್ಲವನ್ನ ಮರೆತು ತನ್ನ ನನ್ನ ಧ್ಯಾನದಲ್ಲಿ ಇರುತ್ತಾನೆ. ಹನುಮ ಅಂದರೆ ಉನ್ಮನ ಸ್ಥಿತಿಯಲ್ಲಿ ನನ್ನನ್ನು ಬಿಟ್ಟು ಮತ್ತೊಂದು ಯಾವುದು ಹೊಗಳಲಿ ತೆಗಳಲಿ ಅದಕ್ಕೆ ಲಕ್ಷ್ಯವನ್ನು ಕೊಡುವುದಿಲ್ಲ. ಜೋ ಯಥಾಲಾಭೇನ ತೋಕೆ ಆಲಾಭಿನ ಫಾರುಕೆ ಪಾವು ಸೇವಿನ ನ ಸುಖೆ ಸಮುದ್ರ ಜೈಸಾ. ಯಾವ ರೀತಿಯಾಗಿ ಮಳೆ ಆದರೂ ಆಯಿತು, ಮಳೆ ಆ ಬರಗಾಲವಿದ್ರೂ ಆಯಿತು, ಯಾವ ರೀತಿಯಾಗಿ ಸಮುದ್ರವು ಒಂದೇ ರೀತಿಯಾಗಿ ಇರುತ್ತದೆಯೋ ಅದೇ ರೀತಿಯಾಗಿ ನನ್ನ ಭಕ್ತರು ಸಮಚಿತ್ತದಲ್ಲಿ ಇರುತ್ತಾನೆ. ಅಣಿ ವಾಯುಸಿಯಾ ಏಕೆ ಠಾಯಿ ಬಿಡಾರ ಜೈಸೆ ನಾಯಿ ತೈಸಾನ ಧರಿತ ಕಾಯಿ ಆಶ್ರಯ ಜೋ. ಗಾಳಿಗೆ ಯಾವ ಪ್ರಕಾರವಾಗಿ ವಾಸ ಮಾಡಲಿಕ್ಕೆ ಒಂದು ಸ್ಥಾನವೂ ಇಲ್ಲವೋ ಆ ಪ್ರಕಾರ ಯಾವನು ಎಲ್ಲಿಯೂ ಆಶ್ರಯ ಮಾಡಿಕೊಂಡು ಇರುವುದಿಲ್ಲವೋ, ಅಂದ್ರೆ ನನ್ನಲ್ಲೇ ವಾಸವಾಗಿರುತ್ತಾನೋ. ಅಗವೇಚಿ ಆಕಾಶತಿ ಜೀವಿ ವಾಯುಷ ನಿತ್ಯ ವಸತಿ ತೇವಿ ಜಗತಿಯ ವಿಶ್ರಾಂತಿ ಸ್ಥಾನ ಜಯ. ಯಾವ ರೀತಿಯಾಗಿ ಎಲ್ಲ ಆಕಾಶವು ವಾಯುವಿಗೆ ವಾಸಲಿಕ್ ವಾಸಿಸಲಿಕ್ಕೆ ಸ್ಥಳವಾಗಿರುವಂತೆ, ಅಂದರೆ ಎಲ್ಲ ಆಕಾಶದಲ್ಲಿ ಗಾಳಿಗೆ ಇರಲಿಕ್ಕೆ ವಿಶ್ರಾಂತಿಯನ್ನು ಪಡೀಲಿಕ್ಕೆ ಯಾವ ರೀತಿಯಾಗಿ ಇರುತ್ತದೆಯೋ ಅದೇ ರೀತಿಯಾಗಿ ಜಗವೇ ವಿಶ್ರಾಂತಿ ಸ್ಥಾನವೆಂದು ತಿಳಿದು ನನ್ನಲ್ಲೇ ನನ್ನ ಭಕ್ತ ಚಿಂತನೆಯನ್ನ ಮಾಡ್ತಾನೆ. ಹೇ ವಿಶ್ವಚಿ ಮಾಜೆ ಘರ ಐಸಿ ಮತಿ ಜಯಾಚೆ ಸ್ಥಿರ ಕಿಂಬವುನಾ ಚರಾಚರ ಆಪನ ಜಹಲ. ಈ ಜಗವೇ ನನ್ನ ಮನೆಯು, ಯಾವನ ಬುದ್ಧಿ ಸ್ಥಿರವಾಗಿರುವುದು ಅವನು ಈ ಚರಾಚರ ವಸ್ತುವೆಲ್ಲವೇ ತಾನೇ ಎನ್ನುವುದನ್ನು ತಿಳಿದುಕೊಳ್ಳುತ್ತಾನೆ. ಅಂದರೆ ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಈ ಜೀವಿಗಳೆಲ್ಲ ಅನ್ನೋ ಹಾಗೆ ವಿಶ್ವಚೇ ಮಾಜೇಘರ ಅಂತಂದ್ರೆ ಜಗತ್ತೇ ನನ್ನ ಮನೆ ಅನ್ನುವಂಥದ್ದು ತಿಳಿದುಕೊಂಡು ತ್ರಿಕರಣ ಶುದ್ಧಿಯಾಗಿ ಒಪ್ಪಿರುತ್ತಾನೆ. ಮಗ ಯಾಹಿವರಿ ಪಾರ್ಥ ಮಾಜಾ ಭಜನೆ ಆಸ್ಥಾ ತರೀತಯಾತಿಯ ಮೀ ಮಾತಾಂ ಮುಕುಟಕರಿ. ನೋಡು ಅರ್ಜುನ, ಯಾರು ನನ್ನ ಚಿಂತನೆಯನ್ನ ಮಾಡ್ತಾ ಇದ್ದಾರೆ ಅವರನ್ನ ನನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತೇನೆ. ಅಂದ್ರೆ ನನ್ನ ಚಿಂತನೆಯನ್ನ ಮಾಡುವವರನ್ನ ನಾನು ನನ್ನ ಮುಕುಟದ ಮೇಲೆ ಅವರನ್ನು ಶೃಂಗಾರ ಮಾಡಿಕೊಳ್ತೀನಿ ಅನ್ನುವಂಥದ್ದನ್ನ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಉತ್ತಮಾಸಿ ಮಸ್ತಕ ಕಾಲವಿಜೇಹಿ ಖಾಯ ಕೌತುಕ ಪರಿಮಾನು ಕರಿತಿಯ ತಿನ್ನಿ ಲೋಕ ಪಾಯಾವಿನಾಯಾಮ್. ಈ ರೀತಿಯಾಗಿ ನನ್ನ ಚಿಂತನೆ ಮಾಡುವಂತಹ ಭಕ್ತರ ಚರಣಗಳಿಗೆ ಎಲ್ಲ ತೀರ್ಥಗಳು ಅಂದ್ರೆ ಪರಿಮಾಣುಕರಿತಿ ತಿನ್ನಿ ಲೋಕ ಪಾಯಾವರಿ, ಅಲ್ಲ ಅಂತ ಶಕ್ತಿಯನ್ನು ಅವರ ಪಾದದಲ್ಲಿ ನೋಡ್ಲಿಕ್ಕೆ ಸಿಗ್ತದ ಅನ್ನುವಂಥದ್ದು ವರ್ಣನೆ ಮಾಡ್ತಾನೆ. ತರಿ ಶ್ರದ್ಧಾ ವಸ್ತು ಸ್ಯಾದರು ಕರಿತಾಂ ಜಾನಿಜಿಯ ಪ್ರಕಾರು ಜರಿಯ ಹೋಯ ಶ್ರೀ ಗುರು ಸದಾಶಿವು. ಪರಬ್ರಹ್ಮನಾದ ನನ್ನಲ್ಲಿ ಶ್ರದ್ಧೆಯುಳ್ಳ ಆತನನ್ನು ಹೇಗೆ ಸತ್ಕಾರ ಮಾಡಬೇಕೆಂಬುದು ಶ್ರೀ ಶಂಕರನ ಶ್ರೀ ಗುರುವಾಗಿ ಹೇಳಿದಾಗ ತಿಳಿಯುವುದು. ಅಂದರೆ ಅಷ್ಟು ಶ್ರೇಷ್ಠವಾದಂತಹ ಭಕ್ತರು ಶಕ್ತಿ ಇದೆ ಅಂತ. ಪರಿಹೇಯಸು ಆತಾಂ ಮಹೇಶಾತಿಯ ವಾಣಿತಾಂ ಆತ್ಮಸ್ತುತಿ ಹೋತಾಂ ಸಂಚರುವಸಿ. ನೋಡು ಅರ್ಜುನ, ಇದಿರಲಿ, ಯಾಕಂದರೆ ಶಂಕರನನ್ನು ವರ್ಣಿಸಲು ಆತ್ಮಸ್ತುತಿ ಮಾಡಿಕೊಂಡಂತೆ ಆಗುವುದು. ಅದಕ್ಕಾಗಿ ಮುಂದಿನ ಒಂದು ಶ್ಲೋಕದಲ್ಲಿ ನೋಡೋಣ. ಯಾಲಾಗಿ ಹೀನೋಹಿ ಮಣಿತೆಲೆಯ ರಮನಾಹಿ ಅರ್ಜುನಾಮಿ ವಾವಿಯ ಶಿರೀತಯಾಲಿ. ಅಂದರೆ ನನ್ನ ಭಕ್ತರನ್ನ, ನನ್ನ ಯೋಗಕ್ಷೇಮವನ್ನು ನೋಡೋರನ್ನ, ನನ್ನ ಸ್ತುತಿಯನ್ನ ಮಾಡೋರನ್ನ, ಅವರನ್ನ ನನ್ನ ತಲೆಯ ಮೇಲೆ ಇಟ್ಟುಕೊಂಡು ನಾನು ಅವರ ಯೋಗಕ್ಷೇಮವನ್ನ ನೋಡ್ತೀನಿ. ಜೇ ಪುರುಷಾರ್ಥ ಸಿದ್ಧಿ ಚೌತಿ ಗೇವುನಿಯ ಪುಲಿಯ ಹಾತಿ ರಿಗಾಲಿಯ ಭಕ್ತಿ ಪಂಥಿ ಜಗಾದೇತು. ಇವನು ಭಕ್ತಿ ಮಾರ್ಗದಲ್ಲಿ ಅವತರಿಸಿ ಬಂದು ನಾಲ್ಕನೆಯ ಪುರುಷಾರ್ಥವಾದ ಮೋಕ್ಷವನ್ನು ಕೈಯಲ್ಲಿ ಹಿಡಿದುಕೊಂಡು ಜಗಕ್ಕೆಲ್ಲ ಕೊಡುತ್ತಾ ನಡೆದಿರುವನು. ಅಂದ್ರೆ ನನ್ನ ಭಕ್ತ ಭಕ್ತಿ ಮಾರ್ಗದಲ್ಲಿ ಅವತರಿಸಿ ಬಂದು ಭಕ್ತಿಯನ್ನ ಮಾಡಿ ಚತುರಾರ್ಥ ಪುರುಷಾರ್ಥಗಳಲ್ಲಿ ಶ್ರೇಷ್ಠವಾದಂತಹ ನಾಲ್ಕನೇ ಪುರುಷಾರ್ಥವಾದಂಥ ಮೋಕ್ಷವನ್ನ ತನ್ನ ಕೈಯಲ್ಲಿ ಹಿಡಿದುಕೊಂಡು ತಾನೊಬ್ಬನೇ ಅದನ್ನ ಭೋಗಿಸದೆ ಜಗಕ್ಕೆ ಎಲ್ಲರಿಗೂ ಅದನ್ನ ಮೋಕ್ಷವಾದಂತಹ ಸುಖವನ್ನ, ಅಂದ್ರೆ ಪರಮಾತ್ಮನ ಒಂದು ಆನಂದವನ್ನ, ಪರಮಾತ್ಮನ ಒಂದು ಧ್ಯಾನವನ್ನ, ಪರಮಾತ್ಮನ ಒಂದು ಸುಖವನ್ನ ಎಲ್ಲರಿಗೂ ಹಂಚುತ್ತಾ ಸಂತುಷ್ಟನಾಗಿರುತ್ತಾನೆ. ಕೈವಲ್ಯಾಚಾಧಿಕಾರಿ ಮೋಕ್ಷಾಚಿಯ ಸೋಡಿ ಭಾಂದಿಯ ಕರಿ ಕಿ ಜಳಾಚಿಯ ಪರಿ ತಳವಟುಘೇ. ಈ ನನ್ನ ಭಕ್ತನು ಬ್ರಹ್ಮ ಪ್ರಾಪ್ತಿಯನ್ನು ಪೂರ್ಣ ಅಧಿಕಾರಿಯಾಗಿರುವನು. ಅಂದ್ರೆ ಪೂರ್ಣ ಬ್ರಹ್ಮ ಪ್ರಾಪ್ತಿಯನ್ನು ಮಾಡಿಕೊಂಡು ಯಾರಿಗೆ ಬೇಕಾದರೂ ಮೋಕ್ಷವನ್ನು ಕೊಡುವಂತ ಸ್ಥಿತಿಯಲ್ಲಿರುತ್ತಾನೆ. ಅಷ್ಟೇ ಅಲ್ಲ, ಯಾವ ರೀತಿಯಾಗಿ ಆ ನದಿಯು ನೀರು ಕೆಳಗಿಳಿಯುತ್ತಾ ಹೋಗಿರುತ್ತದೆಯೋ ಅದೇ ರೀತಿ ಇವನಲ್ಲಿರುವ ಅಹಂಕಾರಗಳೆಲ್ಲವೂ ಕೆಳಗಿಳಿದು ಹೋಗಿ ನನ್ನ ಪೂರ್ಣ ಸ್ಥಿತಿಯಲ್ಲಿ ಇರುತ್ತಾನೆ. ಮಣೋನಿಗ ನಮಸ್ಕಾರು ತಯಾದಿಯ ಅಮ್ಮಿ ಮಾತಾಂ ಮುಕುಟ ಕರು ತಯಾಚಿಯ ಟಾಂಗದರು ಹೃದಯ ಅಮ್ಮಿ. ನೋಡು ಅರ್ಜುನ, ಈ ರೀತಿಯಾಗಿ ನನ್ನ ಭಕ್ತರನ್ನ ನಾನು ಅವರನ್ನ ನನ್ನ ತಲೆಯ ಮೇಲೆ ಧರಿಸುತ್ತಾ ಅಷ್ಟೇ ಅಲ್ಲ, ಭಕ್ತನ ಚಿಹ್ನೆಯನ್ನ ನಾನು ಹೃದಯದಲ್ಲಿ ಧರಿಸಿದ್ದೇನೆ. ಅಂದ್ರೆ ಭೃಗು ಋಷಿಗಳ ಉದಾಹರಣೆಯನ್ನು ಕೊಡ್ತಾ ಪರಮಾತ್ಮ ಭೃಗು ಋಷಿಯಲ್ಲಿರುವಂತಹ ಪಾದದ ಚಿಹ್ನೆಯನ್ನ ಹೃದಯದಲ್ಲಿ ತೋರಿಸ್ತಾ ಜಗತ್ತಿಗೆ ಭಕ್ತರ ಒಂದು ಶಕ್ತಿಯನ್ನ ಜಗತ್ತಿಗೆ ತೋರಿಸಿದಂತ ಉದಾಹರಣೆಯನ್ನ ಇಲ್ಲಿ ನಾವು ಕಾಣಬಹುದು. ತಯಾಚಿಯ ಗುಣಾಚಿ ಲೇನಿ ಲೇಹುನಾಂ ಆಪುಲಿಯ ವಾಣಿ ತಯಾಚಿಯ ಕೀರ್ತಿಯ ಶ್ರವಣಿ ಅಮ್ಮಿ ಲೇವು. ಈ ರೀತಿಯಾಗಿ ನನ್ನ ಭಕ್ತರ ಶ್ರೇಷ್ಠವಾದಂಥ ಇರುವಿಕೆಯನ್ನ ನನ್ನ ಹೃದಯ ಭಾಗದಲ್ಲಿ ಶ್ರೀವತ್ಸಲಾಂಛನ ಅನ್ನುವಂಥದ್ದು ಈ ಭೃಗು ಋಷಿಗಳು ಭಗವಂತನ ಒಂದು ಬಲಗಡೆ ಹೃದಯದ ಮೇಲೆ ನಾವು ನೋಡ್ಲಿಕ್ಕೆ ಸಿಗ್ತದೆ. ಅಂದ್ರೆ ಜಗತ್ತಿನಲ್ಲಿ ಪರಮಾತ್ಮ ಭಕ್ತರ ಒಂದು ಶ್ರೇಷ್ಠವಾದಂಥ ಇರುವಿಕೆಯನ್ನ ಜಗತ್ತಿಗೆ ತೋರಿಸ್ಕೊಡ್ತಾನೆ. ಅಂದ್ರೆ ತನ್ನ ಶಕ್ತಿಗಿಂತ ಭಕ್ತರ ಶಕ್ತಿಯನ್ನ ಶ್ರೇಷ್ಠ ಅನ್ನುವಂಥದ್ದನ್ನ ಪರಮಾತ್ಮ ವ್ಯಕ್ತಪಡಿಸಿ ಜಗತ್ತಿಗೆ ತೋರಿಸ್ತಾನೆ. ತೋ ಪಹವಾ ಹೇ ಡೋಹಳೆ ಮನೋನಿಯ ಚಕ್ಷುಷಿಯ ಮಜ ಡೋಳೆ ಹಾತೇಚಿನಿಯ ಲೀಲಾ ಕಮಳೆ ಪೂಜಂತೆ ಯಾತೆ. ಪರಮಾತ್ಮ ಅರ್ಜುನಿಗೆ ಕೊನೆಯದಾಗಿ ಎಷ್ಟು ಸುಂದರವಾಗಿ ಹೇಳ್ತಾನೆ, ಅರ್ಜುನ, ನನ್ನ ಭಕ್ತರ ಇರುವಿಕೆಯನ್ನು ನಾನು ಕಣ್ಣುಗಳಿಂದ ನೋಡಬೇಕನ್ನಿಸಿದಾಗೆ ನಾನು ಅವತಾರವನ್ನು ತೆಗೆದುಕೊಂಡು ಬರ್ತೀನಿ. ಅಂದ್ರೆ ಈ ನಾನು ಇರುವಂತ ನಿರಾಕಾರದಲ್ಲಿದ್ದರೂ ನನ್ನ ಭಕ್ತರ ಈ ಮಾಡಿದಂತಹ ಒಂದು ಕಾರ್ಯಗಳನ್ನ, ಆನಂದವನ್ನ ನಾನು ಸವಿಬೇಕಾದ್ರೆ ನಾನು ಎಲ್ಲ ಅವತಾರಗಳ ಮತ್ಸ್ಯ ಕೂರ್ಮ ಅವತಾರಗಳ ಎಲ್ಲ ಅವತಾರಗಳನ್ನ ನಾನು ತಾಳಿಕೊಂಡು ಬರ್ತಾ ಇದ್ದೇನೆ. ತೇ ಮನೆ ಅಮ್ಮಿ ಮೈತ ಏಕಕಾಯಾಸೆ ವಿಚಿತ್ರ ಪರಿತಯಾಚಿಯ ಚರಿತ್ರ ಐಕಜೆ ತೇ ಪ್ರಾಣ ಪೌರುತೆ ಅವೈತಿಯಾಹಿ ನಿರುತೆ ಜೇ ಭಕ್ತ ಚರಿತ್ರತೆ ಪ್ರಶಂಸಿಷಿ ಜುಹಾರ್ಜುನ ಸಂದ್ಯತ सांगितलिया ಪ್ರಸ್ತುತ ಭಕ್ತಿಯೋಗೋ ಸಮಸ್ತ ಯೋಗ ರೂಪ ಜೀನೆ ಮಿಯಾ ಪ್ರೀತಿ ಕರಿ ಕಾಮಣಿಯಾ ಶಿರಸಾಧರಿ ಗೇವರಿಯಾ ತೋರಿ ಜಯಾ ಸ್ಥಿರೈ. ಅರ್ಜುನ, ಈ ರೀತಿಯಾಗಿ ನನ್ನ ಭಕ್ತರು ನನ್ನ ಭಕ್ತಿಯ ಒಂದು ಆನಂದದಲ್ಲಿ ತಮ್ಮ ಎಲ್ಲ ಕಾರ್ಯಗಳನ್ನು, ಪ್ರಪಂಚ ವಾಸನೆಯನ್ನು ಮರೆತು ನನ್ನಲ್ಲೇ ಸ್ಥಿರವಾಗಿ ನನ್ನ ಭಕ್ತಿ ಸೇವೆಯಲ್ಲಿ, ನನ್ನ ಚಿಂತನೆಯಲ್ಲೇ ಅವರು ಕಾಲ ಕಳೆಯುವುದರಿಂದ ಅವರ ಯೋಗಕ್ಷೇಮವನ್ನು ನಾನು ಹೇಳದೆ ಅವರಿಗೆ ನಾನು ಮಾಗೇ ಪುಡೆ ಉಭಾ ರಾಯಿಲೆ ಸಾಂಬಾಳೆ ಅಲಿ ಆಘಾತ ನಿವಾರುಣಿ ಅಂತ ಅವರ ಯೋಗಕ್ಷೇಮವನ್ನು ನಾನು ಮಾಡ್ತೀನಿ. ಇಂತಹ ಶ್ರೇಷ್ಠವಾದಂತಹ ಭಕ್ತರು ನನ್ನ ಚಿಂತನೆಯಲ್ಲಿ ಇರುತ್ತಾರೆ ಅರ್ಜುನ. ತುಲ್ಯನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಾ ಸ್ಥಿರ ಮತಿರ್ಭಕ್ತಿಮಾನ್ ಮೇ ಪ್ರಿಯೋ ನರಃ. ಈ ರೀತಿಯಾಗಿ ಭಕ್ತರ ಲಕ್ಷಣಗಳನ್ನು ಪರಮಾತ್ಮ ಅರ್ಜುನಿಗೆ ಉಪದೇಶವನ್ನು ಮಾಡ್ತಾ ಹನ್ನೆರಡನೇ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಕೃಷ್ಣನ ಒಂದು ಸಂದೇಹಗಳನ್ನು, ಸಂಶಯಗಳನ್ನು ನಿರ್ಮೂಲನೆ ಮಾಡ್ತಾ ಅವನ ಅಜ್ಞಾನವನ್ನು ಕಳಿತಾ ಈ ಒಂದು ಉಪದೇಶವನ್ನು ಭಕ್ತಿಯೋಗದಲ್ಲಿ ಲಕ್ಷಣಗಳನ್ನು ಹೇಳಿದಂಥ ಪರಮಾತ್ಮನ ಚಿಂತನೆಯನ್ನು ನಾವು ನೀವೆಲ್ಲರೂ ಶ್ರವಣ ಮಾಡಿದ್ದೀವಿ. ಈ ಒಂದು ಭಕ್ತಿ ಸೇವೆಯನ್ನು ತಾವು ಎಲ್ಲರೂ ಶ್ರವಣ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.